ಹಾಯ್ ಹಲೋ ಗೆಳೆಯರೆ, ನಾವು ಬೆಳಿಗ್ಗೆ 6 ಗಂಟೆ ಬಲೆ ಹಾಕಿದ್ವಿ. ಬಲೆ ಎತ್ತಿ ನೋಡಿದವಾಗ ಒಂದು ಕಡಲಾಮೆ ಸಿಕ್ಕಿತ್ತು. ಆದರೆ ಆ ಕಡಲಾಮೆ ಜೀವಂತ ಇಲ್ಲ, ಸತ್ತು ಹೋಗಿದೆ. ಅದನ್ನು ಇವಾಗ ನೀರಿಗೆ ಹಾಕಬೇಕು. ನೋಡಿ, ನಮ್ಮ ಜನರು ನೀರಿಗೆ ಹಾಕ್ತಾ ಇದ್ದಾರೆ. ಸತ್ತು ಹೋಗಿದೆ ಪಾಪ, ಜೀವಂತ ಇಲ್ಲ. ಜೀವಂತ ಇದ್ದರೂ ಕೂಡ ನಾವು ನೀರಿಗೆ ಹಾಕ್ತೀವಿ, ಸತ್ತೋದ್ರೂ ಕೂಡ ನೀರಿಗೆ ಹಾಕ್ತೀವಿ. ಅದನ್ನು ತಂದು ವ್ಯಾಪಾರ ಮಾಡಲ್ಲ. ನಾವು ಬೆಳಗ್ಗೆ 6:30 ಬಲೆ ಹಾಕಿದಾಗ ನಮ್ಗೆ ಸಿಕ್ಕಿದ ಮೀನು ಇಷ್ಟೇ ನೋಡಿ. ರಾಣಿ, ಪಡಿಯಪ್ಪ ಎಲ್ಲ ಮೀನು ಮಿಕ್ಸ್ ಇದೆ ಅದರಲ್ಲಿ. 10-10:30 ಬಲೆ ಹಿಡ್ದಿದ್ವಿ, 6:30 7 ಗಂಟೆ ಬಲೆ ಹಾಕಿದ್ವಿ. ಇವಾಗ ಇದನ್ನೆಲ್ಲ ಮೀನೆಲ್ಲ ಬೇರೆ ಬೇರೆ ಮಾಡಬೇಕು. ಇದನ್ನೆಲ್ಲ ಇವಾಗ ನೋಡಿ, ಅದ್ರಾಗೆ ಚಂಜಿ ಪುಡಿ ಎಲ್ಲ ಮೀನು ಮಿಕ್ಸ್ ಇದೆ. ಒಂದು 10-15 ಐಟಮ್ ಬೇರೆ ಮಾಡಬೇಕು ಇವಾಗ ನಾವು. ಎಲ್ಲ ಐಟಮ್ ಕೂಡ ಬೇರೆ ಬೇರೆ ಮಾಡಬೇಕು. ಇದು ನೋಡ್ಬೋದು ನೀವು ಮೀನು, ಜಂಜಿ, ಪಡಿಯಪ್ಪ, ರಾಣಿ ಮರಿ, ಅದು ಪಡಿಯಪ್ಪ ದೊಡ್ಡದು, ರಾಣಿ ಚಿಕ್ಕದು, ಅರಣಿ ಎಲ್ಲ ಮೀನು ಇದೆ ಅದ್ರಾಗೆ. ನಿಮ್ಗೆ ನಾವು ಇವಾಗ ಹೆಸರು ಹೇಳಿದ್ರು ಕೂಡ ನಿಮ್ಗೆ ಅರ್ಥ ಆಗಲ್ಲ. ಆ ಮೀನು ಬಗ್ಗೆ ನೋಡ್ತಾ ಹೋಗ್ಬೋದು ನೀವು. ಸುಮಾರಿದೆ ಮೀನು ಎಲ್ಲ. ಜಂಜಿ ಅಂದರೆ ಜಾಲಿ ಗೀಲೆಲ್ಲ ಒಟ್ಟಿಗೆ ಇದೆ. ಅದರಲ್ಲೂ ಕೂಡ ನಮ್ಮ ಇವಾಗ ಮೀನು ಎಕ್ಬೇಕಲ್ವ, ಅದಕ್ಕೋಸ್ಕರ ಇದನ್ನೆಲ್ಲ ಆ ಕಡೆ ಈ ಕಡೆ ಮಾಡಿ ಫುಲ್ ಹರಡ್ಕೊಂಡು ಮೀನು ಎಕ್ಬೇಕು. ಆ ಕಡೆ ಸ್ವಲ್ಪ ಈ ಕಡೆ ಸ್ವಲ್ಪ ಮಾಡ್ಕೊಂಡು ಎಕ್ಬೇಕು. ನಾವು ಅಷ್ಟು 6 ಜನ ಕೂತ್ಕೊಂಡು ಮೀನು ಎಕ್ತೀವಿ. ಇವಾಗ ಅಷ್ಟೇ ಬಲೆ ಎತ್ತಿದ್ವಲ್ವ, ಇವಾಗೆಲ್ಲ ಬಲೆ ಸೆಟ್ಟಿಂಗ್ ಅದು ಮಾಡ್ಕೊಂಡು ಆ ನಂತರ ಮೀನು ಎಕ್ಕಬೇಕು. ಇವಾಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಮತ್ತೆ ಮೀನು ಬಲೆ ಬಿಡಬೇಕಲ್ವ ಮೀನು ಹಿಡಿಲಿಕ್ಕೆ ಎಲ್ಲ ರೆಡಿ ಇದೆ. ಇವಾಗ ಅದನ್ನು ನೋಡಿ, ಕಪ್ಪೆ ಅಂದರೆ ಇದೆ ನೋಡಿ ಕಪ್ಪೆ. ಹಾಗೆ ಜಂಜಿ ಕ್ರಿಶ್ಚಿಯನ್ ಜಾಲಿ ಎಲ್ಲ ಇದೆ ನೋಡಿ. ಇದು ಕ್ರಿಶ್ಚಿಯನ್ ಜಾಲಿ ನೋಡಿ, ಅದ್ರ ಮಾರ್ಕ್ ಇದೆ ಬೆನ್ನ ಮೇಲೆ, ಕ್ರಿಶ್ಚಿಯನ್ ಮಾರ್ಕ್ ಇದೆ, ನೋಡ್ಬೋದು ನೀವು. ಇವಾಗ ಬುಟ್ಟಿ ಎಲ್ಲ ತಂದುಬಿಟ್ಟು ಮೀನು ಎಕ್ಬೇಕು. ನಮ್ಮ ಒಬ್ಬರು ಬುಟ್ಟಿ ತರ್ತಾ ಇದ್ದಾರೆ ನೋಡಿ, ಅವರು ತಗೋ ಬರ್ತಾ ಇದ್ದಾರೆ. ಎಲ್ಲದು ಬುಟ್ಟಿ ಮೀನೆಲ್ಲ ಇಕ್ಕಿ ಬೇರೆ ಬೇರೆ ಮಾಡಬೇಕು. ಒಂದು 10-15 ಐಟಮ್ ಎಲ್ಲ ಇದೆ ಮೀನು. ಎಲ್ಲ ಚಿಕ್ಕ ಚಿಕ್ಕ ಐಟಮು, ಸ್ವಲ್ಪ ಸ್ವಲ್ಪ 10 kg, 20 kg, 30 kg ಎಲ್ಲ ಮೀನು ಎಕ್ಕಬೇಕು ಬೇರೆ ಬೇರೆ. ಎಲ್ಲ ಚಿಕ್ಕ ಪೀಸು ಎಲ್ಲ ಟೋಟಲ್ ಅದು ಒಂದೊಂದು ಪೀಸು ಎಲ್ಲ ಒಟ್ಟಿಗೆ ಸೇರಿ 10 kg 11 kg ಆಗುತ್ತೆ. ಸ್ವಲ್ಪ ಸ್ವಲ್ಪ ಮೀನು. ಅದ್ರಾಗೆ ಸಿಗಡಿ ಬೇರೆ ಇದೆ. ಸಿಗಡಿ ಅಂದರೆ ನಾವು ಈ ಕಡೆ ಎಲ್ಲ ಸಟ್ಲೆ ಅಂತೀವಿ, ನಿಮ್ಮ ಕಡೆ ಎಲ್ಲ ಸಿಗಡಿ ಅನ್ಬೋದು. ಅದ್ರಾಗ ಜಂಜಿ ಬೇರೆ, ಸಿಗಡಿ ಬೇರೆ, ರಾಣಿ ಬೇರೆ. ಪಡಿಯಪ್ಪ ಅಂದರೆ ದೊಡ್ಡ ರಾಣಿ ಬರುತ್ತೆ ಅದು, ಚಿಕ್ಕ ಆಂಬಳೆ ಮೀನು ಎಲ್ಲದನ್ನು ಬೇರೆ ಮಾಡ್ತೀವಿ. ಮುರಿಯ ಮೀನು, ಮುರಿಯ ಅಂದರೆ ಕಲ್ಲು ಮುರಿಯ ಇರುತ್ತಲ್ಲ, ಕಲ್ಲು ಮೀನು ಅಂತ ಹೇಳ್ತೀವಿ, ಆ ಮೀನು ಕೂಡ ಬೇರೆ ಮಾಡಬೇಕು. ಇವಾಗ ಜಸ್ಟ್ ಒಂದು 5 ನಿಮಿಷ ಬಿಟ್ಟು ಬಲೆ ಹಾಕ್ತೀವಿ. ನಮ್ಗೆ ವಿಡಿಯೋ ಮಾಡೋಕ್ಕೆ ಆಗಿದ್ದು ಇಷ್ಟೇ ಟೈಮು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಆದಷ್ಟು.